ಉಫ್, ಎಲ್ಲ ಕೆಲಸ ಮುಗೀತು. ರಾಜ್ಗೆ ಊಟ ತಗೊಂಡೋಗಿ ಕೊಡಬೇಕು. ಇನ್ನೊಂದು ಸ್ವಲ್ಪ ಹೊತ್ತಾಗ್ಲಿ ಹೋಗೋಣ. ಇಷ್ಟೊತ್ತಲ್ಲಿ ಏನಲ್ಲಿ ವ್ಯಾಪಾರ ಇರಲ್ಲ ಅಲ್ವಾ? ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಹೋದ್ರೆ ಆಯಿತು. ತಿಂಡಿನೂ ಲೇಟಾಗಿ ತಿಂದಾನೆ, ಹೋಗೋಣ. ಅಯ್ಯೋ, ಅವನೇ ಫೋನ್ ಮಾಡ್ತಿದ್ದಾನೆ. ಹಲೋ
ಹಲೋ ರಾಣಿ, ಏನು ಮಾಡ್ತಿದ್ದಿ?
ಏನಿಲ್ಲ ಕಣೋ, ಸುಮ್ಮನೆ ಕೂತಿದ್ದೆ, ಎಲ್ಲ ಕೆಲಸ ಮುಗೀತು. ಇವಾಗ ನಾನೇ ಅಲ್ಲಿಗೆ ಊಟ ತರೋಣ ಅಂತ ಅನ್ಕೊಂಡೆ. ತಗೋಬರಲ್ಲ, ಯಾಕೆ ಹೊಟ್ಟೆ ಹಸಿವಾಗ್ತಿದ್ಯಾ?
ಅಯ್ಯೋ ಹಂಗಲ್ಲ, ಆ, ನಾನೇ ಅಲ್ಲಿಗೆ ಬರ್ತೀನಿ. ಊಟ ತರಬೇಡ, ಅಲ್ಲೇ ಊಟ ಮಾಡ್ತೀನಿ.
ಅಯ್ಯೋ, ಇಲ್ಲಿ ತನಕ ಯಾಕೆ ಬರ್ತೀಯಾ? ತರ್ತೀನಿ ಬಿಡು ಅಲ್ಲಿಗೆ.
ಅಯ್ಯೋ ಹಂಗಲ್ಲ, ಸ್ವಲ್ಪ ತಲೆನೋವ್ತಿದೆ, ಊಟ ಮಾಡಿ ಅಲ್ಲೇ ಸ್ವಲ್ಪ ಹೊತ್ತು ಮಲ್ಕೋತೀನಿ. ನೀನು ಅಂಗಡಿಲಿ ಇರ್ಬಾ ಅಂತ, ಸುಮ್ಮನೆ ಬಾಗ್ಲಾಕ್ಬೇಕಲ್ಲ ಅಂತ. ನೀನು ಫ್ರೀ ಆಗಿದ್ಯಾ ಅಲ್ವಾ?
ಓ, ಹಂಗ ಸರಿ ಬಿಡು, ಆಯ್ತು ಬರ್ತೀನಿ. ಊಟ ಇಲ್ಲ ಬಂದು ಮಾಡ್ತೀಯಾ?
ಹ್ಞೂ, ಅಲ್ಲೇ ಮಾಡ್ತೀನಿ, ಬಾ ನೀನು ಇಲ್ಲಿಗೆ, ನಾನು ಹೋಗ್ತೀನಿ ಅಲ್ಲಿಗೆ.
ಸರಿ ಸರಿ, ಬಂದೇ ಇರು.
ಹ್ಞೂ, ಬಾ ಬೇಗ. ಯೋಚನೆ ಮಾಡಿ ಮಾಡಿ ತಲೆನೋವು ಬಂದ್ಬಿಟ್ಟಿದೆ, ವ್ಯಾಪಾರನೇ ಇಲ್ಲ, ಏನು ಮಾಡೋದಂತ ಗೊತ್ತಾಗ್ತಿಲ್ಲ. ಅಂಗಡಿ ಹಾಕೋಕ್ಕೆ ಚೀಟಿ ಬೇರೆ ತಗೊಂಡಿದ್ದು, ಈಗ ಚೀಟಿ ಕಟ್ಟೋಕ್ಕೂ ದುಡ್ಡಾಗ್ತಿಲ್ಲ. ಏನಪ್ಪ ಮಾಡೋದು, ಏನು ಮಾಡೋದು, ಏನು ಬಿಡೋದು ಒಂದೂ ಗೊತ್ತಾಗ್ತಿಲ್ಲ. ಹೊರಗಡೆನಾದರೂ ಕೆಲ್ಸಕ್ಕೆ ಹೋಗ್ಬೇಕು, ಇಲ್ಲಿ ಯಾರು ನೋಡ್ಕೋತಾರೆ? ಪಾಪ ರಾಣಿ, ಮನೇಲಿ ಮಾಡ್ಕೊಂಡು ಇಲ್ಲಿ ಇರೋಕ್ಕಾಗುತ್ತಾ? ನೋಡೋಣ ಏನಂತಾಳೆ. ಬಂದ್ಯಾ, ಬಾ.
ಉಫ್, ಬಿಸಿಲ ನಡ್ಕೊಂಬರೋದಕ್ಕೆ ಸಾಕಾಗೋಯ್ತು, ಛತ್ರಿನೂ ತರಲಿಲ್ಲ. ಅಯ್ಯೋ, ನೀನು ಯಾಕೋ ಸಪ್ಕಿದ್ಯಾ? ಏನಾಯ್ತು? ಜಾಸ್ತಿ ತಲೆನೋವಾ? ಇಲ್ಲೇ ವಿಕ್ಸಿತ್ತ ತಗೊಂಡು ಹಾಕೋಬೇಕು ತಾನೆ.
ಅಯ್ಯೋ ರಾಣಿ, ತಲೆನೋವು ಅದಕ್ಕೆ ಬಂದಿರೋದಲ್ಲ.
ಮತ್ತೆ ಇನ್ನೇನಾಯ್ತು?
ಅದೇ ರಾಣಿ, ಅಂಗಡೀಲಿ ಏನೂ ವ್ಯಾಪಾರ ಆಗ್ತಿಲ್ಲ, ಒಂದಿನಕ್ಕೆ ಇನ್ನೂರು ರೂಪಾಯಿ ಕೂಡ ಆಗ್ತಿಲ್ಲ. ಚೀಟಿ ಬೇರೆ ತಗೋಬಿಟ್ಟಿದೀವಿ, ಅದನ್ನು ಕಟ್ಟೋಕ್ಕೂ ದುಡ್ಡಾಗ್ತಿಲ್ಲ. ಏನು ಮಾಡೋದಂತ ತಲೆ ಕೆಟ್ಟೋಗ್ಬಿಟ್ಟಿದೆ. ಅದ್ರ ಬಗ್ಗೆ ಯೋಚನೆ ಮಾಡಿ ಮಾಡಿ ತಲೆನೋವು ನನಗೆ.
ಅಯ್ಯೋ ಹೌದಾ, ವ್ಯಾಪಾರ ಆಗ್ತಿಲ್ವಾ ಸರಿಯಾಗಿ?
ಇಲ್ಲ ರಾಣಿ, ಏನು ಮಾಡೋದಂತಾನೆ ಗೊತ್ತಾಗ್ತಿಲ್ಲ.
ಅಯ್ಯೋ ಬಿಡು, ಏನು ಸಡನ್ನಾಗಿ ಆಗ್ಬಿಡ್ತಾ? ಇನ್ನೂ ಸ್ವಲ್ಪ ದಿನ ವೇಟ್ ಮಾಡಬೇಕು. ಬಿಸ್ನೆಸ್ ಅಂದ್ರೆ ಏನು ತಮಾಷೆನಾ? ಲಾಭ ನಷ್ಟ ಎಲ್ಲದಕ್ಕೂ ರೆಡಿಯಾಗಿರ್ಬೇಕು. ಸಡನ್ನಾಗಿ ಲಾಭ ಮಾಡ್ಬೇಕಂದ್ರೆ ಆಗುತ್ತಾ? ಸ್ವಲ್ಪ ಟೈಮ್ ಇಡುತ್ತೆ, ವೇಟ್ ಮಾಡೋಣ. ಯಾಕೆ ತಲೆ ಕೆಡ್ಸ್ಕೋತೀಯಾ?
ಇನ್ನೂ ಎಷ್ಟು ದಿನ ಆಗುತ್ತೋ ಏನೋ. ಚೀಟಿಗಳು ಬೇರೆ ಕಟ್ಟಬೇಕಲ್ಲ, ಅದನ್ನು ಕಟ್ಟೋಕ್ಕಾದ್ರೂ ದುಡ್ಡು ಬೇಕಲ್ವಾ? ಈಗ ಸಾಮಾನು ಖಾಲಿ ಆದರೆ ಇನ್ನೂ ಜಾಸ್ತಿ ಸಾಮಾನು ತಂದು ಹಾಕ್ಬೇಕು. ಎಲ್ಲನೂ ಮೇಂಟೈನ್ ಮಾಡೋಕ್ಕಾಗಲ್ಲ, ಏನು ಮಾಡೋದಂತ ತಲೆನೇ ಓಡ್ತಿಲ್ಲ.
ಹೌದಲ್ವಾ?
ನಾನು ಹೊರಗಡೆ ಕೆಲ್ಸಕ್ಕೆ ಹೋಗೋಣ ಅಂದರೆ ಇಲ್ಲಿ ಯಾರು ನೋಡ್ಕೋತಾರೆ?
ಹಾಂ ಹೌದಲ್ವಾ, ಅದಕ್ಕೆ ನಾನು ನೋಡ್ಕೋತೀನಿ ಅಂಗಡಿನ. ನೀನು ಸ್ವಲ್ಪ ದಿನ ಇದು ಸ್ವಲ್ಪ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ ಅನ್ಕ, ನೀನೇ ಕೆಲ್ಸಕ್ಕೆ ಹೋಗ್ಬೋದಲ್ವಾ ಹೊರಗಡೆ?
ನಾನು ಹಂಗೆ ಯೋಚನೆ ಮಾಡಿದೆ ರಾಣಿ. ಆದರೆ ನೀನು ಮನೇಲೂ ಮಾಡ್ತೀಯಾ, ಇಲ್ಲೂ ಮಾಡ್ತೀಯಾ. ಅಮ್ಮ ಅವ್ವ ಅಕ್ಕ ಇಬ್ಬರೂ ಕೆಲ್ಸಕ್ಕೆ ಹೋಯ್ತಾರೆ, ನೀನು ಅಲ್ಲೂ ಮಾಡಬೇಕು ಇಲ್ಲೂ ಮಾಡಬೇಕು, ಹೆಂಗಾಗುತ್ತೆ?
ಅಯ್ಯೋ ಅದು ಹೆಂಗೋ ನಾನು ನೋಡ್ಕೋತೀನಿ. ಬೆಳಿಗ್ಗೆ ಬೇಕಾದ್ರೆ ನಾಲ್ಕು ಗಂಟೆಗೆ ಎದ್ದು ಮನೇಲೆಲ್ಲ ಕೆಲಸ ಮುಗಿಸಿ ತಿಂಡಿ ಊಟ ಎಲ್ಲನೂ ಮಾಡಿಬಿಟ್ಟು ಬಂದು ಕುತ್ಕೋತೀನಿ. ಮಧ್ಯಾಹ್ನದ ಬೇಕಾದ್ರೆ ಕೆಲಸ ಇದ್ದರೆ ಒಂದು ಅರ್ಧ ಗಂಟೆ ಬಾಗ್ಲಾಕೊಂಡು ಹೋಗ್ತೀನಿ.
ಹ್ಞೂ, ಒಂದು ನಾಲ್ಕೈದು ಗಂಟೆ ತನಕ ನೋಡ್ಕೋ, ಆಮೇಲೆ ಬೇಕಾದ್ರೆ ಕೆಲಸದಿಂದ ಬಂದು ನಾನೇ ಕುತ್ಕೋತೀನಿ ಇಲ್ಲಿ.
ಹ್ಞೂ ಮತ್ತೆ ಹಂಗೆ ಮಾಡೋಣ. ಬೆಳಿಗ್ಗೆ ಬೇಗ ಎದ್ದು ಆದಷ್ಟು ಕೆಲಸ ಮುಗಿಸಿ ಬರ್ತೀನಿ. ಇನ್ನು ಸಂಜೆ ಒಂದು ಐದು ಗಂಟೆಗೆ ಹೋದರೆ ಮಿಕ್ಕಿದ ಕೆಲಸ ಮಾಡ್ಕೋಬೋದಲ್ವಾ? ಹಾಂ ಹಾಗೆ ಮಾಡೋಣ, ಬೇರೆ ದಾರಿ ಇಲ್ಲ. ನೀನು ಯಾವುದಾದ್ರೂ ಕೆಲ್ಸಕ್ಕೆ ಹೋಗು ಊರಲ್ಲೇ, ನಾನು ಈ ಅಂಗಡಿ ನೋಡ್ಕೋತೀನಿ.
ಹೌದು, ಬೇಜಾರು ಮಾಡ್ಕೋಬೇಡ ರಾಣಿ, ಬೇರೆ ದಾರಿನೇ ಇಲ್ಲ. ಎಷ್ಟೊಂದು ಕಷ್ಟ ಅಲ್ವಾ ನನ್ನಿಂದ ನಿನಗೆ? ನನಗೆ ಒಂಥರ ಆಗ್ತಿದೆ, ಚೆನ್ನಾಗಿ ನೋಡ್ಕೋತೀನಿ ಹಂಗೆ ಹಿಂಗೆ ಅಂತ ಮದುವೆ ಆಗಿ ಎಷ್ಟೊಂದು ಕಷ್ಟಪಡೋಂಗಾಯ್ತು.
ಅಯ್ಯೋ ಬಿಡು, ಖುಷಿಯಿಂದ ಮಾಡಿದ್ರೆ ಯಾವುದು ಕಷ್ಟ ಅಲ್ಲ.
ನಾನು ನೋಡ್ಕೋತೀನಿ. ನೀನು ಕೆಲ್ಸಕ್ಕೆ ಹೋಗು, ಸ್ವಲ್ಪ ಸರಿ ಹೋಗುತ್ತೆ, ಚೀಟಿನಾದರೂ ಕಟ್ಕೊಬೋದು.
ಹೌದು, ನಾನು ಅದನ್ನೇ ಯೋಚನೆ ಮಾಡಿದೆ. ಆದರೆ ನಿನ್ಗೆ ಹೆಂಗೆ ಹೇಳೋದು? ನೀನು ಏನಂತೀಯ ಅಂತ ಸುಮ್ಮನೆ ಇದ್ದೆ. ನೀನಾಗ ನೀನೇ ಹೇಳ್ದಲ್ಲ, ಹೆಂಗೋ ಒಳ್ಳೇದಾಯ್ತು. ಮನೆ ಖರ್ಚಿಗೇನೋ ಅವ್ವ ನೋಡ್ಕೋತದೆ. ನೀನು ಅಕ್ಕನ ಕೇಳೋಕ್ಕಾಗುತ್ತಾ? ಅವಳು ನೀನು ಕೇಳೋದು ಬೇಡ. ಅವಳು ಕೊಟ್ಟರು ಒಂದು ರೂಪಾಯಿನೂ ಇಸ್ಕೊಳ್ಳೋದು ಬೇಡ. ಪಾಪ ಅವಳಿಗೂ ಯಾರಿದ್ದಾರೆ? ನಾವಂತೂ ಮಾಡೋಕ್ಕಾಗಲ್ಲ. ಅವಳೇ ಕೆಲಸ ಮಾಡ್ಕೊಂಡು ಏನೋ ಒಂದು ಮಾಡ್ತಿದ್ದಾಳೆ. ಅವಳಿಗೂ ಮಗಳಾಳೆ ಅಲ್ವಾ, ಅವಳ ಹತ್ರ ಕೇಳೋಕ್ಕಾಗಲ್ಲ. ಅವ್ವ ತಂದಿರೋದು ಮನೆ ಖರ್ಚಿಗಾಗುತ್ತೆ. ಇನ್ನು ನಾನು ಅಷ್ಟೆಷ್ಟು ಕೆಲಸ ಮಾಡ್ಕೊಂಡು ಹೊರಗಡೆ ಹೋಗಿ ಚೀಟಿ ಕಟ್ಟೋಕ್ಕಾಗುತ್ತೆ. ಇನ್ನು ನೀನು ಅಂಗಡಿ ನೋಡ್ಕೊಂಡ್ರೆ ಅಂಗಡಿದು ಅಲ್ಲಲ್ಲೇ ಮತ್ತೆ ಅಂಗಡಿಗೆ ಹಾಕ್ಬೋದು. ಸರಿ ಅಲ್ವಾ ರಾಣಿ?
ಹಾಂ ಹೌದು, ಹಾಗೆ ಮಾಡೋಣ.
ಸರಿ ಆಯಿತು, ಸ್ವಲ್ಪ ಹೊತ್ತು ಕೂತ್ಕೋ, ನಾನು ಊಟ ಮಾಡ್ಕೊಂಡು ರೆಸ್ಟ್ ಮಾಡ್ಕೊಂಡು ಬರ್ತೀನಿ. ನಾನು ಬಂದಮೇಲೆ ನೀನು ಹೋಗುವೆ.
ಸರಿ ಆಯಿತು, ಹೋಗು.
ಅಡುಗೆ ಏನು ಮಾಡಿದ್ಯಾ?
ಅಯ್ಯೋ, ಏನೂ ತರಕಾರಿನೇ ಇರಲಿಲ್ಲ ಕಣೋ, ಅದಕ್ಕೆ ಟೊಮೊಟೊ ಗೊಜ್ಜು ಮಾಡಿದ್ದೀನಿ. ಅಲ್ಲೇ ಗ್ಯಾಸ್ ಮೇಲೆ ಎಣ್ಣೆ ಅದೇ, ಹಪ್ಳಾಕ ಊಟ ಮಾಡಿಬಿಡು. ಹಪ್ಳ ಹಾಕಿಡೋಣ ಅಂದರೆ ಮೆತ್ತಗಾಗ್ಬಿಡುತ್ತೆ ಅಂದ್ಬಿಟ್ಟು ಹಾಕ್ಲಿಲ್ಲ.
ಸರಿ ಬಿಡು, ಹೆಂಗೋ ಊಟ ಮಾಡಿ ಮಲ್ಕೋತೀನಿ. ನೀನು ಊಟ ಮಾಡ್ಕೊ ಬಂದಾ?
ಹ್ಞೂ, ಮಾಡ್ಬೇಕಂತ ಹೋಗಿ ಮಾಡೋಗು.
ಸರಿ ಆಯಿತು, ಜೋಪಾನ.
ಹ್ಞೂ, ಬೇಜಾರು ಮಾಡ್ಕೋಬೇಡ, ಹೋಗ, ಏನೋ ಒಂದು ಮಾಡಿದ್ರೆ ಆಯಿತು.
ಹ್ಞೂ ಸರಿ ಆಯಿತು.
ಹ್ಞೂ, ಜನ ಯಾರೂ ಇಲ್ಲ, ಫೋನ್ ಆದರೂ ನೋಡೋಣ. ಅಯ್ಯೋ ಇದಿರಲಿ, ಮನೆ ಪರಿಸ್ಥಿತಿ ಬೇರೆ ಹಿಂಗಿದೆ, ಈ ಅಂಗಡಿಲಿ ಬೇರೆ ವ್ಯಾಪಾರನೇ ಆಗ್ತಿಲ್ಲ. ನಾನು ಏನಾದರೂ ಮಾಡಬೇಕಲ್ಲ, ಏನು ಮಾಡೋದು? ಯೂಟ್ಯೂಬಲ್ಲಿ ಎಲ್ಲರೂ ಅಷ್ಟಷ್ಟು ದುಡ್ಡು ಮಾಡ್ತಾರೆ ಅಂತ ಅಂತಾರಲ್ಲ, ನಿಜಾನಾ? ನಾನು ಯಾಕೆ ಟ್ರೈ ಮಾಡಬಾರ್ದು? ನಾನು ಯಾಕೆ ಒಂದು ಯುಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಬಾರ್ದು? ಹೆಂಗಿದ್ರು ಮನೇಲೇ ಇದ್ದೀನಲ್ವಾ, ನನ್ನ ಹತ್ರ ಟೈಮ್ ಇದೆ, ತುಂಬ ಟೈಮ್ ಕೂಡ ಇದೆ. ನಾನು ಯಾಕೆ ವೀಡಿಯೋಸ್ ಮಾಡಾಕ್ಬಾರ್ದು? ನೋಡೇ ಬಿಡೋಣ ಅಲ್ವಾ? ನೋಡೋದ್ರಲ್ಲಿ ಏನು ಕಳ್ಕೊತೀನಿ? ಟ್ರೈ ಮಾಡ್ಲಾ? ಅಯ್ಯೋ ಬೇಡಪ್ಪ, ಯಾಕೆ ಬೇಕು, ಆಗುತ್ತೋ ಇಲ್ವೋ, ತುಂಬ ಕಷ್ಟ ಅಲ್ವಾ ಅದು. ಅಯ್ಯೋ ನಾನೇ ಕಂಗೆ ಯೋಚನೆ ಮಾಡ್ತಿದ್ದೀನಿ, ಟ್ರೈ ಮಾಡೋದ್ರಲ್ಲಿ ಏನು ತಪ್ಪಿದೆ? ಟ್ರೈ ಮಾಡೋದ್ರಿಂದ ಏನು ಕಳ್ಕೊತೀನಿ? ಹಾಂ, ಟ್ರೈ ಮಾಡೇ ಬಿಡೋಣ. ಆದರೆ ಯಾವುದ್ರ ಬಗ್ಗೆ ವೀಡಿಯೋಸ್ ಮಾಡೋದು? ದಿನ ಮಾಡೋವಂಥದ್ದಾಗಬೇಕು, ಡೈಲಿ ವೀಡಿಯೋಸ್ ಮಾಡಬೇಕು. ವ್ಲಾಗ್ ಮಾಡೋಣ, ತುಂಬ ಕಂಟೆಂಟ್ ಸಿಗುತ್ತಾ? ಅಯ್ಯೋ ಯಾಕೆ ಎಂತೆಂಥವರೆಲ್ಲ ವ್ಲಾಗ್ ಮಾಡ್ತಿದ್ದಾರೆ, ನಾನ್ಯಾಕೆ ಮಾಡಬಾರ್ದು? ಹಾಂ ಕರೆಕ್ಟು, ಅದೇನೆ, ಬೇರೆ ಏನು ಮಾಡೋಕ್ಕಾಗಲ್ಲ. ನಾನು ಮನೇಲೇ ಇರೋದ್ರಿಂದ ಮನೇಲಿ ಏನು ನಡೆಯುತ್ತೆ ಏನಾಗುತ್ತೆ ಡೈಲಿ ವ್ಲಾಗೇ ಮಾಡೋದೇ ಸರಿ. ಹಾಂ ಅದೇ ಕರೆಕ್ಟು, ಅದನ್ನೇ ಟ್ರೈ ಮಾಡೋಣ. ಆಗಿದ್ದಾಗಲಿ, ಎಷ್ಟು ದಿನನಾದರೂ ಆಗಲಿ, ಮಾಡೇ ಮಾಡ್ತೀನಿ. ಹೌದು, ನಾನು ಅನ್ಕೊಂಡಿದ್ದು ಸರಿಯಾಗಿದೆ. ಹೆಂಗೋ ನನ್ನ ಅದೃಷ್ಟ ಚೆನ್ನಾಗಿ ಆಗ್ಬಿಟ್ರೆ ಅಷ್ಟೇ ಸಾಕು, ಆಗೆಲ್ಲ ಪ್ರಾಬ್ಲಮ್ಸು ಸ್ವಲ್ಪ ಕಮ್ಮಿ ಆಗುತ್ತೆ. ನಾನು ಅನ್ಕೊಂಡಿದ್ದು ಮಾಡಬೇಕು. ಹೆಂಗೋ ಇಲ್ಲೂ ವ್ಯಾಪಾರ ಇರೋಕ್ಕಿಲ್ಲ, ನನ್ನ ಹತ್ರ ತುಂಬ ಟೈಮ್ ಇದೆ, ಏನಾದರೂ ಆಗಲಿ ಅದು ಸೆಕೆಂಡ್ರಿ, ಒಟ್ನಲ್ಲಿ ನಾನು ಮಾಡಬೇಕು. ಆದರೆ ಹೆಂಗೆ ಕ್ರಿಯೇಟ್ ಮಾಡೋದು ಅಂತ ನನಗೆ ಗೊತ್ತೇ ಇಲ್ವಲ್ಲ. ಅಯ್ಯೋ ಈಗೇನು, ಯೂಟ್ಯೂಬಲ್ಲೇ ಸರ್ಚ್ ಮಾಡಿದ್ರೆ ತುಂಬ ವೀಡಿಯೋಸ್ ಸಿಗುತ್ತೆ, ಅದರಲ್ಲೇ ನೋಡ್ಕೊಂಡು ಮಾಡ್ಬೋದು. ಹಾಂ ಹಾಗೆ ಮಾಡೋಣ. ಹೆಂಗೂ ದೇವ್ರೇ ಒಂದು ಒಳ್ಳೆ ಯೋಚನೆ ಕೊಟ್ಟಿದ್ಯಾ, ಅದೇ ಥರ ಅದನ್ನ ಸಕ್ಸಸ್ ಮಾಡಿಬಿಡು. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಾ? ಊಟ ಆಯ್ತಾ? ಏನು ಗೊತ್ತಾ, ನನಗೆ ಇವಾಗ ಒಂದು ಒಳ್ಳೆ ಐಡಿಯಾ ಬಂದಿದೆ. ಈ ಐಡಿಯಾನ ಮುಂಚೆನೇ ಮಾಡಬೇಕಿತ್ತು, ಇಷ್ಟೊಳಗೆ ಸಕ್ಸಸ್ ಆದರೂ ಆಗ್ತಿತ್ತೇನೋ. ನಾನು ಒಂದು ಯುಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡ್ಬೇಕು ಅನ್ಕೊಂಡಿದ್ದೀನಿ, ವ್ಲಾಗಿಂಗ್ ಚಾನಲು. ನೀವೆಲ್ಲರೂ ನೋಡಿ ಸಪೋರ್ಟ್ ಮಾಡ್ತೀರಲ್ವಾ? ಖಂಡಿತ ಮಾಡೇ ಮಾಡ್ತೀರಾ ಅನ್ನೋ ನಂಬಿಕೆ ಮೇಲೆ ಶುರು ಮಾಡೋಣ ಅನ್ಕೊಂಡಿದ್ದೀನಿ. ನಿಮ್ಮೆಲ್ಲರ ಆಶೀರ್ವಾದ ಪ್ರೀತಿ ನನ್ನ ಮೇಲೆ ಇರಲಿ. ಇವತ್ತೇ ಕ್ರಿಯೇಟ್ ಮಾಡ್ತೀನಿ. ಯಾವಾಗಲೂ ನಂಗೆ ಸಪೋರ್ಟ್ ಮಾಡ್ತೀರಾ ಅಂತ ನಂಬಿದ್ದೀನಿ, ಅದೇ ನಂಬಿಕೆ ಮೇಲೆ ಮುಂದೆ ಹೋಗ್ತಾ ಇದ್ದೀನಿ. ಹಾಗೆ ವಿಡಿಯೋ ಹೆಂಗನ್ಸ್ತು ಅಂತ ಕಮೆಂಟ್ ಮಾಡಿ ಹೇಳಿ. ದಯವಿಟ್ಟು ಒಂದು ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಪಾಪ ರಾಜ್ ತುಂಬ ಕಷ್ಟಪಡ್ತಿದ್ದಾನೆ.
ಅವನಿಗೂ ಹೆಲ್ಪ್ ಆಗ್ಬೇಕಲ್ವಾ? ಇದೇನಾದ್ರೂ ಒಂದು ಒಳ್ಳೇದಾಗ್ಬಿಟ್ರೆ ಸ್ವಲ್ಪ ಕಷ್ಟ ಕಮ್ಮಿ ಆಗುತ್ತೆ ಅಂತ. ಪಾಪ ಇನ್ನೇನು ಮಾಡೋಕ್ಕಾಗುತ್ತೆ, ನಮ್ಮ ಅತ್ತೆನೂ ಕೆಲ್ಸಕ್ಕೆ ಹೋಗ್ತಿದ್ದಾರೆ ಈ ವಯಸ್ಸಲ್ವೇ. ಅವ್ರನ್ನ ಕೂರಿಸಿ ಅವ್ರನ್ನ ಚೆನ್ನಾಗಿ ನೋಡ್ಕೋಬೇಕು ಅಂತದ್ರಲ್ಲಿ ಅವರೇ ಮನೆ ಖರ್ಚೆಲ್ಲ ನೋಡ್ಕೋತಿದ್ದಾರೆ. ಏನು ಮಾಡೋಕ್ಕೂ ಆಗ್ತಾನೇ ಇಲ್ಲ. ಈ ಬಿಸ್ನೆಸ್ ನಂಬ್ಕೊಂಡಿದ್ದೀವಿ, ಇದರಲ್ಲಿ ಏನಂದ್ರೆ ಏನೂ ಇಲ್ಲ. ಒಂದು ದಿನಕ್ಕೆ ನೂರು ಇನ್ನೂರು ರೂಪಾಯಿ ಆಗೋದು ಕಷ್ಟ. ಅದಕ್ಕೋಸ್ಕರ ನಾನು ಅಂಗಡಿ ನೋಡ್ಕೋತೀನಿ, ಅವ್ನು ಕೆಲ್ಸಕ್ಕೆ ಹೋಗ್ತಾನೆ. ಇದ್ರ ಮಧ್ಯೆ ಒಂದು ಯುಟ್ಯೂಬ್ ಚಾನಲ್ನು ಸ್ಟಾರ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ. ಖಂಡಿತವಾಗ್ಲೂ ಮಾಡೇ ಮಾಡ್ತೀನಿ, ನಿಮ್ಮ ಸಪೋರ್ಟ್ ಯಾವಾಗಲೂ ಇರಲಿ. ಆಮೇಲೆ ಒಂದು ದಿನಕ್ಕೆ ಮೂರು ಮೂರು ವೀಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಹತ್ತು ಗಂಟೆಗೊಂದು, ಒಂದು ಗಂಟೆಗೊಂದು, ಮೂರು ಗಂಟೆಗೊಂದು, ಮೂರು ವೀಡಿಯೋ ಮಿಸ್ ಮಾಡದೆ ಅಪ್ಲೋಡ್ ಮಾಡ್ತೀನಿ. ದಯವಿಟ್ಟು ಸಪೋರ್ಟ್ ಮಾಡಿ. ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ಹೆಚ್ಚು ಹೆಚ್ಚು ವೀಡಿಯೋಸ್ ಅಪ್ಲೋಡ್ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ. ಖಂಡಿತ ನೀವು ನನಗೆ ಸಪೋರ್ಟ್ ಮಾಡ್ತೀರಲ್ವಾ? ಮಾಡೇ ಮಾಡ್ತೀರಾ. ನಾಳೆಯಿಂದ ನನ್ನ ಚಾನಲ್ನ ಶುರು ಮಾಡ್ತೀನಿ. ಮೊದಲನೇ ವ್ಲಾಗು ಏನು ಮಾಡಬೇಕು ಅಂತ ನೀವೇ ಕಮೆಂಟ್ ಮಾಡಿ ಹೇಳಿ. ನೀವೇನು ಹೇಳ್ತೀರೋ ಅದನ್ನೇ ಟ್ರೈ ಮಾಡ್ತೀನಿ. ಎಲ್ಲ ಖಂಡಿತವಾಗ್ಲೂ ಒಳ್ಳೇದಾಗೇ ಆಗುತ್ತೆ. ನೀವು ನನ್ನ ಕೈ ಬಿಡಲ್ಲ ಅಂತ ನಂಬಿದ್ದೀನಿ. ನೋಡಿ, ಅಷ್ಟೊತ್ತಿಂದ ಕೂತೀನಿ, ಒಂದೇ ಒಂದು ಜನ ಕೂಡ ಬಂದಿಲ್ಲ. ಏನು ಮಾಡೋದು ಹಿಂಗಾದ್ರೆ? ಅದಕ್ಕೆ ಸರಿ ಅಲ್ವಾ ನಾನು ಅನ್ಕೊಂಡಿರೋದು?